ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ನೀವೇನಾದರೂ ಎಲೆಕ್ಷನ್ಗೆ ನಿಂತ್ಕೊಬೇಕು ಅಂತ ಆಸೆ ಇದ್ದರೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲೋಗಿ ನಾಮಿನೇಷನ್ ಫೈಲ್ ಮಾಡಬೇಕು ಅಂತ ವಿವರವಾಗಿ ಹೇಳ್ತೀನಿ. ಈ ಸಲ ಲೋಕಸಭಾ ಚುನಾವಣೆ ಹತ್ರ ಬಂದಿದೆ. ಒಬ್ಬೊಬ್ಬರು ಅಭ್ಯರ್ಥಿ ಯಾವ್ಯಾವ ರೀತಿ ನಾಮಿನೇಷನ್ ಫೈಲ್ ಮಾಡ್ತಾರೆ ಅಂತ ನಿಮಗೆ ವಿವರವಾಗಿ ತೋರಿಸ್ತೀನಿ. ಈಗ ನಮ್ಮ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರದಿಂದ ನನ್ನ ಸ್ನೇಹಿತರಾಗಿರೋರು ನಿಂತಿದ್ದಾರೆ. ಅವರು ನಾಮಿನೇಷನ್ ಫೈಲ್ ಮಾಡೋಕ್ಕೆ ಬ್ಯಾಂಗ್ಳೂರಿನ ಕಂದಾಯ ಭವನ, ಅದರ ಹಿಂದೆ DC office ಇದೆ, ಅಲ್ಲಿ ಅವರು ನಾಮಿನೇಷನ್ ಫೈಲ್ ಮಾಡ್ತಾರೆ. ಈ ರೀತಿ ಆ ಕಂದಾಯ ಭವನದ ಒಳಗೆ ನಾವು ಎಂಟ್ರಿ ಆದರೆ ತುಂಬ ಜನ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಕ್ಯಾಂಡಿಡೇಟ್ಗಳು ಮತ್ತು ಅವರ ಸ್ನೇಹಿತರು, ಹಿತೈಷಿಗಳು ಬಂದಿರ್ತಾರೆ. ಎಷ್ಟೇ ಜನ ಬಂದಿದ್ರೂ ಯಾರನ್ನೂ ಒಳಗಡೆ ಬಿಡಲ್ಲ. ಒಬ್ಬ ಅಭ್ಯರ್ಥಿ ಜೊತೆಲಿ 4 ಜನ ಮಾತ್ರ ಹೋಗ್ಬೋದು, ಇನ್ಯಾರೇ ಇದನ್ನು ಒಳಗಡೆ ಬಿಡಲ್ಲ. ಬನ್ನಿ, ನಾವು ಹಂಗೆ ಒಂದೊಂದು ವಿವರವಾಗಿ ನಿಮಗೆ ತಿಳಿಸ್ತೀವಿ. ಇಲ್ಲಿ ಪೊಲೀಸರು ಈ ರೀತಿ ಒಬ್ಬೊಬ್ಬನು ತಪಾಸಣೆ ಮಾಡಿ ಕಳಿಸ್ತಾರೆ. ಪೊಲೀಸರು ಅವ್ರ ಕೆಲಸನ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಬಂದು ಕುಂತಿದಾರಲ್ಲ, ಇವರೆಲ್ಲ ಈ ಟೈಮಲ್ಲಿ ಕೆಲಸಕ್ಕೆ ಬಂದಿರೋರು. ನನ್ನ ಸ್ನೇಹಿತರು ಉದಯ್ ಶಂಕರ್ ಅಂತ, ಇವ್ರು ನಾಮಿನೇಷನ್ ಫೈಲ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಜೊತೆ ನಾನು ಸಹ ಹೋದೆ. ತುಂಬ ಜನಕ್ಕೆ ಒಳಗಡೆ ಏನು ನಡೀತದೆ, ಯಾವ ರೀತಿ ನಡೀತದೆ ಅಂತ ಗೊತ್ತಿಲ್ಲ. ಇದೇ ಚುನಾವಣಾಧಿಕಾರಿ ಆಫೀಸು. ಚೆಕಿಂಗ್ ಮಾಡೋ ಅನ್ನೋ ಒಂದು ಪ್ರೊಸೀಜರ್ ಐತೆ. ನಾವು ಫೈಲ್ ಅಲ್ಲಿ ಕೊಟ್ಟ ಮೇಲೆ ಅಲ್ಲೇನು ಮಾಡ್ತಾರೆ, ಅಲ್ಲಿ ಒಂದು 20ರಿಂದ 30 ಜನ ಸಿಬ್ಬಂದಿಗಳಿರ್ತಾರೆ. ಅವರು ಎಲ್ಲ ರೀತಿಯ ಫೈಲ್ ಚೆಕ್ಕಿಂಗ್ ಮಾಡ್ತಾರೆ. ಅವರ ಹಿನ್ನೆಲೆ ಹೇಗಿದೆ, ಅವ್ರದ್ದು ಫುಲ್ ವಿವರವಾಗಿ ಎಲ್ಲ ಚೆಕ್ ಮಾಡ್ತಾರೆ. ಅದಾದ ಮೇಲೇ ಅವ್ರಿಗೆ ಪರ್ಮಿಷನ್ ಕೊಡೋದು ನಿಲ್ಲಕ್ಕೆ. ಈ ರೀತಿ ಅಲ್ಲೊಂದು 20ರಿಂದ 30 ಜನ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ಮಾಡೋ ಕೆಲಸನೆಲ್ಲ ಫೋಟೋ ಮತ್ತು ವಿಡಿಯೋ ರೆಕಾರ್ಡ್ ಆಗ್ತಾ ಇರ್ತದೆ. ಎಲ್ಲ ಆದಮೇಲೆ ನಾವು ಚುನಾವಣಾಧಿಕಾರಿಗೆ ಅದನ್ನು ಸಲ್ಲಿಸಬೇಕು. ಅದಕ್ಕೂ ಮುಂಚೆ ನಾವು ಏನು ಮಾಡ್ತೀವಿ ಅಂತ ಒಂದು ನಾವು ಬರೆದುಕೊಡ್ಬೇಕು. ಅದನ್ನು ನಾವೇನಾದ್ರು ಮೀರಿದ್ರೆ ಅವ್ರ ಕ್ರಮ ತಗೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಈ ರೀತಿ ಬರೆದುಕೊಟ್ಟ ನಂತರ ಅವರಿಗೆ ನಾವು ಹೇಳಬೇಕು, ಯಾವುದೇ ರೀತಿಯ ನಿಮ್ಮ ಕಾನೂನನ್ನ ನಾವು ಮೀರಲ್ಲ, ಒಂದು ವೇಳೆ ಮೀರಿದ್ರೆ ನೀವು ಯಾವುದೇ ರೀತಿಯ ಕ್ರಮ ನಮ್ಮ ಮೇಲೆ ಕೈಗೊಳ್ಬೋದು ಅಂತ ನಾವು ಅವ್ರಿಗೆ ಬರೆದುಕೊಡ್ಬೇಕು. ಇದೆಲ್ಲ ಆದಮೇಲೆ ಅವರು ನಮ್ಮ ಅಪ್ಲಿಕೇಶನ್ನ ತಗೊಳೋದು. ಈ ಥರ ನಿಲ್ಲಬೇಕು ಅಂದರೆ ನಮ್ಗಾಗೋ ಖರ್ಚು ಎಷ್ಟು ಗೊತ್ತಾ? 25,000. ಗೆದ್ದರೆ ಓಕೆ, ನಾವು ಸೋತ್ರೇನೂ ಸಹ ಆ ದುಡ್ಡು ಬರಬೇಕು ಅಂದರೆ 17% ನಮಗೆ ವೋಟ್ ಬಿದ್ದಿದ್ರೆ ಮಾತ್ರನೇ ನಮಗೆ ಡೆಪಾಸಿಟ್ ರೀಫಂಡ್ ಆಗೋದು, ಇಲ್ಲಾಂದರೆ ಆ ದುಡ್ಡು ಸಹ ಬರಲ್ಲ.
ಎಲ್ಲ ಆದಮೇಲೆ ಹೊರಗಡೆ ಬಂದರೆ ಮತ್ತೆ ನಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳು ಶುಭ ಹಾರೈಸ್ತಾರೆ. ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸ್ಬೇಕಂದ್ರೆ ಏನೆಲ್ಲ ಮಾಡಬೇಕು ಅಂತ ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡ್ವಿ, ತೋರಿಸಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.